ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಇದೊಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಇಂಡಿಕಾನ ಇಂಡಿಗೋನಾ?
Indica V two L S.
ಮಾಡಲ್ ಎಷ್ಟಿದು?
ಇದು ಎರಡು ಸಾವಿರದ ಹದಿನೈದು.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ಸರ್, ನಾನು owner and driver.
Single owner ಇದೆಯಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ ಸರ್. ಈಗ ಒಂದು ಒಂದು ತಿಂಗಳಾಯ್ತು ಈಗ ಮಾಡಿಸಿ, ಫೆಬ್ರವರಿಯಾಗ ಮಾಡ್ಸೀನಿ ಇನ್ಸೂರೆನ್ಸು, ಪಾಸಿಂಗ್, ಟ್ಯಾಕ್ಸು, ಪರ್ಮಿಂಟು.
ಹಾಂ. ಲೋನ್ ಇದೆಯಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್, ಶೋರೂಮ್ ಡೆಲಿವರಿ ಗಾಡಿ.
ಹಾಂ ಹಾಂ.
ಫಸ್ಟ್ ಪಾರ್ಟಿ ನಾನೇ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟಿದು?
ಇದು ಒಂದು ಲಕ್ಷ ಎಂಬತ್ತು ಸಾವಿರದ ಐದುನೂರ ಹತ್ತನ ಆಗೈತೆ.
ಒಂದು ಎಂಬತ್ತು?
ಹಾಂ.
ಹ್ಞೂ, ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನು?
ಹಾಂ, ಏನು ನಾವು ಯಾವಾಗ ಶೋರೂಮಿಂದ ತಂದ್ವಿ ಅವತ್ತಿನಿಂದ ಇವತ್ತಿನ ಮಟ್ಟ ಏನೂ ಬಿಚ್ಚಿಲ್ಲ.
ಹ್ಞೂ, ಟೈರ್ಗಳು?
Tyre Apollo four G life ಹೊಸವು ಹಾಕ್ಸೀನಿ ಈಗ. ಒಂದು ಎರಡು ನೂರು ಕಿಲೋಮೀಟ್ರ್ ಇದು ಅಡ್ಡಾಡಿರ್ಬೇಕು ಅಷ್ಟೇ, ನೂರು ಎರಡು ನೂರು ಕಿಲೋಮೀಟ್ರ್ ಬಹುಶಃ.
ಹಾಂ ಹಾಂ.
ಹಿಂದಿನದು ಫಿಫ್ಟಿ ಪರ್ಸೆಂಟ್ ಅದಾವೆ.
ಹೌದಾ?
ಮುಂದಿನ ಎರಡು ಹೊಸವು ಅದಾವೆ, ಬ್ಯಾಟ್ರಿ ಹೊಸದು ಹಾಕ್ಸೀನಿ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಅದು ಮ್ಯೂಸಿಕ್ ಸಿಸ್ಟಮ್ ಐತ್ರಿ.
ಹ್ಞೂ.
ಮತ್ತು ಟಚ್ ಸ್ಕ್ರೀನ್ ಟಿ ವಿ ಐತಿ, ಹಿಂದೆ ರಿವರ್ಸ್ ಕ್ಯಾಮ್ರಾ ಐತಿ.
ಎಲ್ಲ ಬಿಡಲ್ವಾ ಇದು?
ಹಾಂ, yellow board, all India permit.
ಹ್ಞೂ, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತ್ರಿ.
ಗಾಡಿ ಡೆಂಟು ಸ್ಕ್ರ್ಯಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನು ಕೇಳಬೇಡ್ರಿ, ಏನೂ ಇಲ್ಲ ರೀ.
ಹ್ಞೂ.
ಗುಡ್ ಕಂಡೀಷನ್ ಗಾಡಿ.
ಹೌದಾ?
ಹಾಂ.
ಲೊಕೇಶನ್ ಎಲ್ಲಂದ್ರೆ?
ಇದು ಬಾಗಲಕೋಟೆ ತಾಲೂಕು ತುಳಸಿಗೇರಿ, ಬಾಗಲಕೋಟೆ ಡಿಸ್ಟಿಕ್, ಬಾಗಲಕೋಟೆ ತಾಲೂಕು ತುಳಸಿಗೇರಿ.
ತುಳಸಿಗೆರೆ ಅಂತನಾ?
ಹಾಂ.
ಹ್ಞೂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ರೇಟ್ ಎಷ್ಟಂತ ನನಗೂ ಅದ ಇದು ಏನು ಇಲ್ಲ ರೀ.
ಹ್ಞೂ.
ನಾವು ಎಲ್ಲಿ ಬಾಡಿಗೆ ಹೊಡೆದಿಲ್ಲ ಅದನ್ನು.
ಅದಲ್ಲ, ಗಾಡಿಗೆ ರೇಟ್ ರೇಟ್ ಎಷ್ಟು ಹೇಳ್ತಿದ್ದೀರ ಅಂತ ಕೇಳ್ತಿರೋದು.
ಅದೇ ನನಗೆ ರೇಟಿಂದ ಇದು ಇಲ್ಲ ಎಷ್ಟು ಹೇಳ್ಬೇಕಂತ.
ಮಾಡಲ್ ಎಷ್ಟು ಹೇಳಿ ಗಾಡಿ ಇದು?
ಮಾಡಲ್ ಎರಡು ಸಾವಿರದ ಹದಿನೈದು.
ಎರಡು ಸಾವಿರದ ಹದಿನೈದು ಮಾಡಲ್, ಇಂಡಿಕಾ ಅಲ್ವಾ ಇದು?
ಹಾಂ, Indica V two L S.
ಇಂಡಿ Indica ಎಲ್ಲ ಬೋರ್ಡು.
ಹಾಂ, ವಿ ಟು ಎಲ್ ಎಸ್.
ಎಷ್ಟು ಹೇಳ್ತೀರಾ ಇದು?
ಅದೇ ಎರಡು ಇಪ್ಪತ್ತು ಮೂವತ್ತು ಹೇಳ್ಬೋದಂತ.
ಎರಡು ಇಪ್ಪತ್ತಾ?
ಹಾಂ.
ಏ, ಜಾಸ್ತಿ ಆಗುತ್ತೆ. ಹದಿನೈದು ಮಾಡಲು, ಸಿಂಗಲ್ ಓನರ್ ಅಲ್ಲ?
ಹಾಂ, ಸಿಂಗಲ್ ಓನರ್ ಸರ. ಎಲ್ಲಿ ಬಾಡಿಗೆ ಯೂಸ್ ಇಲ್ಲ, ಒಂದು ಯಾವುದು ಬಾಡಿಗೆ ಹೊಡೆದಿಲ್ಲ ನಾವು.
ಹಾಂ.
ನಮ್ದು ಅಂಗಡಿ ಐತಿ, ಅಂಗಡಿಗೆ ಬರೀ ಇಲ್ಲೇ ಗದನಕೆರೆ ಕ್ರಾಸ್ ಡೈಲಿ ಐದು ಕಿಲೋಮೀಟ್ರ್ ಹೋಗೋದು ಬರೋದು ಅಷ್ಟೇ. ಅಂಗಡಿಗೆ ಒಯ್ಯೋದು ಬರೋದು, ಒಯ್ಯೋದು ಬರೋದು.
ಹಾಂ.
ಮತ್ತೆ ಎಲ್ಲಿ ಹೊರಗೆ ಬಾಡಿಗೆ ಕಳ್ಸಂಗಿಲ್ಲ. ಆಫೀಸ್ ಕಷ್ಟ ಇತ್ತದು.
ಹೌದಾ?
ಹಾಂ.
ಹ್ಞೂ.
ಓಕೆ ಓಕೆ ಎಷ್ಟು ಹೇಳ್ತೀರಾ? ಎರಡು ಎರಡು ಇಪ್ಪತ್ತು.
ಎರಡು ಇಪ್ಪತ್ತು.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಹಲೋ.
ಫೈನಲ್ ಎಷ್ಟು ಕೊಡ್ತೀರಾ ಅಂದ್ರೆ ಇದು?
ಫೈನಲ್ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಎರಡು ಹತ್ತರ ಮಟ್ಟ ಕೊಡ್ತೀನಿ.
ಹ್ಞೂ, ಓಕೆ, ಆಯಿತು. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀನಿ ರೀ.
Thank you.